ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಪ್ಲೀಸ್ ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಕೊಡೋದನ್ನು ಮರಿಬೇಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ. ಈಗ ನಾನು ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಸ್ವಲ್ಪ ಅಂಗಡಿಗೆ ಐಟಮ್ ಬೇಕಾಗಿತ್ತು, ಮತ್ತು ನನ್ನ ಸ್ವಲ್ಪ ಮೊಬೈಲೇ ರಿಪೇರಿ ಇತ್ತು, ಅದು ಬೇಗ ಮುಗಿಸ್ಕೊಂಬಂದ್ಬಿಡೋಣ, ಮತ್ತು ಬಿಸಿಲಾಗ್ಬಿಡುತ್ತೆ ಅನ್ನೋಗೋಸ್ಕರ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀವಿ. ಆದರೆ ಎಷ್ಟೇ ಬೇಗ ರೆಡಿಯಾಗಿ ಹೋಗೋಣ ಅಂತಂದ್ರೂ ಟೈಮ್ ಬೇರೆ ಆಗೇ ಬಿಡ್ತು. ಇಲ್ಲೇ 8:30 ಆಗಿತ್ತು. ಹಾಗಾಗಿ ತಿಂಡಿ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ಇಷ್ಟೇ ನನ್ನ ಮೇಕಪ್ಪು, ಜಾಸ್ತಿ ಏನೋ ನನ್ನ ಮೇಕಪ್ ಮಾಡ್ಕೊಳಕ್ಕೆ ಹೋಗಲ್ಲ, ಸಿಂಪಲಾಗಿ ರೆಡಿ ಆಗ್ತಿರ್ತೀನಿ ಎಲ್ಲೂ ಹೋಗ್ಬೇಕಾದ್ರೂ. ನಿಮಗೆ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾ ಇದ್ದರೆ ಏನು ಅನಿಸುತ್ತೆ ಅಂತ ನನಗೆ ಗೊತ್ತಿಲ್ಲ, ಆದರೂ ನಾನಿರೋದೇ ಹೀಗೆ, ಏನೂ ಮಾಡೋಕ್ಕಾಗಲ್ಲ. ಪ್ರಪಂಚದಲ್ಲಿ ಎಲ್ಲರೂ ಚೆನ್ನಾಗೇ ಇರಬೇಕು ಅಂತಂದರೆ ಸ್ವಲ್ಪ ಕಷ್ಟನೇ. ದೇವರು ಹೆಂಗೆ ಸೃಷ್ಟಿ ಮಾಡಿರ್ತಾನೆ ಅದೇ ಥರನೇ ಇರ್ತೀವಿ. ನಾನಿರೋ ಪರಿಸ್ಥಿತಿ ಇದೆ, ಆದ್ರೂ ನಾನು ಯಾರಿಗೂ ಯಾರ ಮೇಲೂ ಡಿಪೆಂಡ್ ಆಗದೆ ನನ್ನ ಕೆಲಸಗಳು ನಾನು ಮಾಡ್ಕೊತೀನಿ. ನಾನು ಯಾರಿಗೂ ಏನೂ ನನ್ನ ಕೆಲಸನೂ ಹೇಳಲ್ಲ, ಎಲ್ಲ ಪ್ರತಿಯೊಂದು ಕೆಲಸ, ಮನೆ ಕೆಲಸ ಆಗಲಿ ಎಲ್ಲ ನಾನೇ ಮಾಡ್ಕೊಳ್ತೀನಿ, ಏನೂ ತೊಂದರೆ ಇಲ್ಲ. ಇನ್ನೇನು ರೆಡಿ ಆಗಿಬಿಟ್ಟು ನಮ್ಮ ಗುಂಡನ್ನ ಚಿಕ್ಕಮ್ಮನ ಹತ್ರ ಬಿಟ್ಬಿಟ್ಟು ಹೊರಟ್ವಿ, ಬೇಗ ಹೋಗೋಣ ಅಂತೇಳ್ಬಿಟ್ಟು. ತುಂಬ ಬಿಸಿಲು ಈಗ, ಎಲ್ಲೂ ಹೊರಗಡೆ ಹೋಗೋಕ್ಕೂ ಆಗ್ತಾಯಿಲ್ಲ, ಆದ್ರೂ ಹೋಗ್ಲೇಬೇಕನ್ನೋ ಪರಿಸ್ಥಿತಿ ಬಂತು, ಹೋದ್ವಿ. ಆದರೆ ಹೋಗ್ತಾ ಹೋಗ್ತಾ ಒಂದು ಅರ್ಧ ಕಿಲೋಮೀಟ್ರ್ ಹೋದ್ವಿ. ಅರ್ಧ ಕಿಲೋಮೀಟ್ರ್ ಅಂದರೆ ಸ್ವಲ್ಪ ದೂರ ಹೋದ್ವಿ, ಆದರೆ ಅಲ್ಲಿ ಬೈಕ್ ಸ್ವಲ್ಪ ರಿಪೇರಿ ಆಗಿಬಿಡ್ತು. ಇದು ಪೆಟ್ರೋಲ್ದು ಪೈಪ್ ಬಂದುಬಿಟ್ಟು ಕಿತ್ತೋಗ್ಬಿಟ್ಟಿತ್ತು. ನಮ್ಮ ಗುಂಡ ಏನು ಮಾಡಿಬಿಟ್ಟಿದ್ದಾನೆ, ಆಟಾಡ್ಕೊತ ಪೈಪ್ ಎಲ್ಲ ಕಿತ್ಬಿಟ್ಟಿದ್ದಾನೆ. ಅದು ನಮ್ಮ ಮನೆಯವ್ರು ನೋಡ್ಕೊಂಡಿಲ್ಲ. ಮತ್ತು ಹೋಗ್ತಾ ಹೋಗ್ತಾ ಸ್ವಲ್ಪ ತುಂಬ ಸ್ಮೆಲ್ ಬರೋ ಥರ ಅನ್ನಿಸ್ತು. ಏನಿದೆ ಅಂತ ಇಳಿದು ನೋಡಿದ್ರೆ ಪೆಟ್ರೋಲೆಲ್ಲ ಸುಮ್ಮನೆ ಸೋರ್ತಾ ಇತ್ತು. ಆಮೇಲೆ ಮತ್ತೆ ವಾಪಸ್ ಬಂದ್ವಿ. ವಾಪಸ್ ಬಂದುಬಿಟ್ಟು ನಮ್ಮ ಅಣ್ಣನಿಗೆ ಫೋನ್ ಮಾಡಿದ್ವಿ, ಈ ಥರ ಆಗಿಬಿಟ್ಟಿದೆ, ನಿನ್ನ ಬೈಕ್ ಹಾಕೊಂಬ ಅಂತ. ಇನ್ನೇನು ರಿಪೇರಿಗೆ ಬಿಟ್ವಿ. ಬಿಟ್ಮೇಲೆ ಅವರು ನೋಡಿಬಿಟ್ಟು ಅದು ಪೆಟ್ರೋಲ್ ಪೈಪೆಲ್ಲ ಫುಲ್ಲು ಕಿತ್ತೋಗ್ಬಿಟ್ಟಿತ್ತಲ್ಲ, ಬೇರೆದು ಹಾಕ್ಕೊಡ್ತೀನಿ ಅಂತ ಹೇಳಿದೆ, ಹಾಕ್ಕೊಟ್ರು. ಹಾಕ್ಕೊಟ್ಮೇಲೆ ಮತ್ತೆ ಹೊರಟ್ವಿ ನಾವು ಮುಂದೆ. ಅಲ್ಲೇ ಸ್ವಲ್ಪ ಇನ್ನೂ ಲೇಟಾಗಿಬಿಡ್ತು ನೋಡಿ, ಎಷ್ಟು ಸಿಕ್ಕಾಪಟ್ಟೆ ಬಿಸಿಲಿದೆ. ಎಷ್ಟು ಬಿಸಿಲಂದರೆ, ಎಷ್ಟು ಟೈಮ್ ಬಂದುಬಿಟ್ಟು 9 ಗಂಟೆ 9:30 ಅಷ್ಟೇ ಇರೋದು. ಆದ್ರೂ ಎಷ್ಟು ಬಿಸಿಲಂದರೆ ಸಿಕ್ಕಾಪಟ್ಟೆ ಬಿಸಿಲು. ಇಲ್ಲಿ ನಮ್ಮ ಊರ ಹತ್ರ ಒಂದು ದೊಡ್ಡಬಳ್ಳಾರ್ತಿ ಅಂತಿದೆ, ಅಲ್ಲಿ ಒಂದು ಗೋಶಾಲೆ ಅಂತ ಇದೆ. ಅಲ್ಲಿ ಎಷ್ಟೊಂದು ಹಸುಗಳೆಲ್ಲ ಕಟ್ಟಾಕಿದ್ದಾರೆ. ಪಾಪ ಅವಕ್ಕೆ ಮೇವಿಲ್ಲ, ಏನೂ ಇಲ್ಲ. ಹಾಗಾಗಿ ಎಲ್ಲ ಹಸುಗಳ ತಂದುಬಿಟ್ಟು ಇಲ್ಲಿ ಕಟ್ಟಾಕ್ಬಿಟ್ಟು ಬೇರೆ ಕಡೆಯಿಂದ ಎಲ್ಲ ಹುಲ್ಲೆಲ್ಲ ತಂದುಬಿಟ್ಟು ಸಪ್ಪೆ ಅದು ಇದೆಲ್ಲ ತಂದು ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಎಲ್ಲ ಹಾಕಿ ಇಲ್ಲೇ ಎಲ್ಲನೂ ನೋಡ್ಕೊತಿರ್ತಾರೆ.
ತುಂಬ ಕಷ್ಟ ಮೂಕ ಪ್ರಾಣಿಗಳಿಗಂತೂ. ಇವಾಗ ಸದ್ಯಕ್ಕೆ ನೀರು ಸಿಗ್ತಾಯಿಲ್ಲ, ಮಳೆನೂ ಇಲ್ಲ, ಏನೂ ಇಲ್ಲ, ಹುಲ್ಲಂತೂ ಇಲ್ಲವೇ ಇಲ್ಲ. ಎಲ್ಲಿ ನೋಡಿದ್ರು ನಮ್ಮ ಕಡೆ ಬರೇ ಬಯಲು ಬಯಲು ಬಯಲು, ಏನು ಗಿಡ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಅಷ್ಟು ಇದಾಗ್ಬಿಟ್ಟಿದೆ. ಇನ್ನೇ ನಾವು ಬಂದ್ವಿ, ನಾವು ಇಲ್ಲಿಗೆ ಯಾವಾಗ ಹೋದರೂ ಐಟಮ್ ತರಕ್ಕೆ ಇದೇ ಅಂಗಡಿಗೆ ಹೋಗ್ತೀವಿ. ಇದು ಚಂದ್ರ ಮಾರ್ಕೆಟಿಂಗ್ ಅಂತ ಅಂಗಡಿ ಬಂದುಬಿಟ್ಟು ಹೋಗ್ತೀವಿ. ಐಟಮ್ ಮಾತ್ರ ಚೆನ್ನಾಗಿರುತ್ತೆ. ಆದರೂ ನಾವು ಯಾವಾಗ ಹೋದ್ರೂ ಅವರು ನಾವು ಎಷ್ಟೇ ಡೈಲಿ ತಗೊಂಡ್ರೂ ಒಂದು ಸ್ವಲ್ಪನೂ ಅವ್ರು ಉದ್ರೆ ಅಂತೂ ನಿಲ್ಲಿಸೋದೇ ಇಲ್ಲ. ಕ್ಯಾಶ್ ಕೊಡಬೇಕು, ತಗೊಂಡು ಬರಬೇಕು. ಆದರೆ ಐಟಮ್ ಮಾತ್ರ ಚೆನ್ನಾಗಿರುತ್ತೆ, ನೀಟಾಗಿ ಇಟ್ಕೊಂಡಿರ್ತಾರೆ ಎಲ್ಲ. ನಾವು ಹೋದರೆ ಕಣ್ಣಿಗೆ ಏನು ಕಾಣಿಸುತ್ತೆ ನಮಗೆ, ನಮ್ಮ ಮರ್ತೋಗಿರೋ ಐಟಮ್ ಸಮೇತ ನಮ್ಮ ಕಣ್ಣಿಗೆ ಕಾಣಿಸ್ಬಿಟ್ರು ಇದು ಮರ್ತೋಗಿತ್ತಲ್ಲ, ಇದು ತಗೊಳ್ಳೋಣ ಅಂತ ಅನಿಸುತ್ತೆ. ಆ ಥರ ಇಟ್ಟಿರ್ತಾರೆ ಎಲ್ಲ, ತುಂಬ ನೀಟಾಗಿ ಜೋಡಿಸಿರ್ತಾರೆ. ಮಕ್ಕಳಿಗೆಲ್ಲ ಸ್ವೀಟ್ ಐಟಮು ಎಲ್ಲ ಚೆನ್ನಾಗಿರುತ್ತೆ ಇಲ್ಲಿ. ಅದೇನಿಲ್ಲ, ನಾವೇ ಹೋಗ್ಬೇಕು, ನಾವೇ ಹೋಗ್ಬೋದು. ನಾವು ಹೋಗ್ಬಿಟ್ಟು ನಮ್ಗೆ ಏನು ಬರುತ್ತೆ, ನಮ್ಗೆ ಏನು ಬೇಕೋ ಅದು ಐಟಮ್ ಎಲ್ಲ ತಗೊಂಬಂದು ಒಂದು ಹತ್ರ ಹಾಕ್ಬಿಟ್ರೆ ಅವ್ರು ಆಮೇಲೆ ಲೀಸ್ಟ್ ಮಾಡಿಬಿಟ್ಟು ಪ್ಯಾಕಿಂಗ್ ಮಾಡಿ ಕೊಟ್ಬಿಡ್ತಾರೆ. ಆ ಥರ ಇದು ಚೆನ್ನಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಜೋಡಿಸಿದ್ದಾರೆ ನೀಟಾಗಿ. ಅದು ತುಂಬ ನಾವು ಹೋಗ್ಬೇಕಾದ್ರೆ ಸ್ವಲ್ಪ ಜನ ಕಡಿಮೆ ಇದ್ದರು, ಬೇಗನೂ ತಗೊಂಡು ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಮತ್ತು ಇನ್ನು ಮೊಬೈಲ್ ಸರಿ ಮಾಡಿಸ್ಬೇಕಾಗಿತ್ತು, ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋಗ್ಬಿಟ್ಟು ಒಂದು 2-3 ಅಂಗಡಿ ಹೋದ್ವಿ. ಅಲ್ಲೆಲ್ಲ ಸರಿ ಮಾಡಿಸ್ಕೊಂಡು ತುಂಬ ಬಿಸಿಲು. ಮತ್ತು ಇವತ್ತು ಯಾಕೋ ನಿನ್ನೆ ತುಂಬ ರಶ್ ಇತ್ತು, ಶನಿವಾರ ಆದ್ರೂ ತುಂಬ ರಶ್ ಇತ್ತು. ಸುಮ್ಮನೆ ವೆಹಿಕಲ್ಸ್ ಅಂದರೆ ವೆಹಿಕಲ್ಸು, ಬಿಸಿಲು, ಯಪ್ಪ ಎಷ್ಟು ಇದಾಗ್ಬಿಟ್ಟಿದೆ ಅಂದರೆ ಹೇಳೋಕ್ಕೆ ಆಗ್ತಿಲ್ಲ ಅಷ್ಟು. ನಮ್ಮ ಮನೆಯವರೆಲ್ಲ ಐಟಮ್ ಎಲ್ಲ ತೆಗೆದ್ಬಿಟ್ಟು ಎಲ್ಲ ಹಾಕ್ಸ್ಬಿಟ್ಟು ಪ್ಯಾಕ್ ಮಾಡಿಸ್ತಾ ಇದ್ದಾರೆ. ಇನ್ನೇನು ಅವರೆಲ್ಲ ಪ್ಯಾಕ್ ಮಾಡಿ ಬಿಲ್ ಮಾಡಿ ಹೋದ್ವಿ. ಮೊಬೈಲ್ ಅಂಗಡಿಗೆ ಹೋಗ್ಬಿಟ್ಟು ಅಲ್ಲೊಂದು 2-3 ಅಂಗಡಿ ಹತ್ರ ಹೋಗಿ ಎಲ್ಲ ಸುತ್ತಾಡ್ಕೊಂಡು ಎಲ್ಲ ಮೊಬೈಲೆಲ್ಲ ಸರಿ ಮಾಡಿಸ್ಕೊಂಡು ಮತ್ತು ಸೀದಾ ಹೊಟ್ಟೆ ತುಂಬ ಹಶ್ವಾಗ್ಬಿಟ್ಟಿತ್ತು. ಆಗಲೇ 12:30 ಏನೋ ಟೈಮ್ ಆಗಿತ್ತು. ಅಲ್ಲಿಗೆ ಹೋಗ್ಬಿಟ್ಟು ಎಗ್ ರೈಸು ಮತ್ತು ಒಂದು ಸ್ವಲ್ಪ ಕಬಾಬು ತಿನ್ಕೊಂಡು ಬಂದ್ವಿ. ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಾವು ಮನೆ ಹತ್ರ ಬರಬೇಕಾದ್ರೆ ನಮ್ಮ ಚಿಕ್ಕಮ್ಮ ನಮ್ಮ ಗುಂಡನ್ನ ಟಬ್ಬಲ್ಲಿ ನೀರು ಹಾಕ್ಬಿಟ್ಟು ಹಿಂಗೆ ಕುಂದ್ರಿಸಿದ್ಲು. ನಾವು ಪ್ರತಿದಿನವೂ ಈ ಥರನೇ ಮಾಡ್ತೀವಿ. ಅಷ್ಟು ಬಿಸಿಲಿದೆ, ತುಂಬ ಬಿಸಿಲು ಅಂದರೆ ತುಂಬ ಬಿಸಿಲು. ಮಕ್ಳಿಗಂತೂ ಸುಮ್ಮನೆ ಎಷ್ಟು ಫ್ಯಾನ್ ಹಾಕಿದ್ರು ಎಷ್ಟು ಗಾಳಿ ಇದ್ರೂ ಅವರು ತುಂಬ ಹಠ ಮಾಡ್ತಿರ್ತಾರೆ, ಅಳ್ತಿರ್ತಾರೆ. ಹಾಗಾಗಿ ನಮ್ಮ ಗುಂಡನ್ನ ನಾವು ಇದೇ ಥರನೇ ಡೈಲಿ ಒಂದು ಅರ್ಧ ಒಂದು ಹಾಫ್ ಆನ್ ಅವರ್ ಆದರೂ ಹಿಂಗೆ ಬಿಟ್ಬಿಡ್ತೀವಿ. ಅವನೇ ನೀರಲ್ಲಿ ಆಟ ಆಡ್ಕೊಂಡು ಅವ್ನಿಗೆ ಸಾಕಾದಾಗ ಅವನೇ ಎದ್ದು ಬರ್ತಾನೆ. ಅಲ್ಲಿವರೆಗೂ ನಾವು ಎಬ್ಬಿಸೋದಿಲ್ಲ, ಏನಿಲ್ಲ. ಅವ್ನು ಸಾಕಾದ್ಮೇಲೆ ಅವನೇ ಬರ್ತಾನೆ. ಮತ್ತೆ ಇನ್ನೊಂದು ಸತಿ ಹಂಗೆ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡ್ತೀವಿ ಅಷ್ಟೇ. ಫಸ್ಟ್ ಟೈಮ್ ತೋರಿಸ್ತಾ ಇದ್ದೀನಿ, ಅವನಿಗೆ ಈ ಥರ ತೋರಿಸಿದ್ದೀನಿ, ಏನು ಅನ್ಕೋಬೇಡಿ. ಆಮೇಲೆ ಬಂದುಬಿಟ್ಟು ನನಗೂ ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು. ಸೆಕೆ ಅಂದರೆ ಸೆಕೆ, ಸಿಕ್ಕಾಪಟ್ಟೆ ಸೆಕೆ. ಆಮೇಲೆ ಬಂದುಬಿಟ್ಟು ಅದು ಬಂದ ತಕ್ಷಣವೇ ತಲೆಗೆ ಎಣ್ಣೆ ಹಚ್ಕೊಬಿಟ್ಟೆ, ಭಾಳಷ್ಟು ಫುಲ್ಲು ಎಣ್ಣೆ ಹಚ್ಕೊಬಿಟ್ಟು ಇನ್ನೇನು ಮನೆ ಕೆಲಸ ಎಲ್ಲ ಹಂಗೆ ಇತ್ತಲ್ಲ, ಬೇಗ ಬೇಗ ಪಾತ್ರೆ ಎಲ್ಲ ತೊಳೆದು ಕೆಲಸ ಮಾಡೋಣ ಅಂತ ಕೆಲಸ ಎಲ್ಲ ಮಾಡಿಕೊಂಡೆ.
ಇನ್ನೇನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇದು ಐಟಮ್ ಎಲ್ಲ ನಮ್ಮ ಮನೆಯವರೆಲ್ಲ ಅಂಗಡಿಗೆ ಜೋಡಿಸ್ತಾಯಿದ್ರು. ನಾನು ಮನೆ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೆ. ಮನೆ ಕೆಲಸ ಎಲ್ಲ ಮಾಡಿಕೊಂಡು ಇನ್ನೇನು ಸಂಜೆನೇ ಆಗಿಬಿಡ್ತು. ಏನಪ್ಪ ಮಾಡೋದು ಅಡುಗೆ ಅಂತೇಳ್ಬಿಟ್ಟು ಸ್ವಲ್ಪ ಬದನೆಕಾಯಿ ಇದ್ದು ಬದನೆಕಾಯಿ ಸಾಂಬಾರನ್ನು ಮಾಡೋಣ ಅಂಥೇಳಿ ಬದನೆಕಾಯಿ ಸಾಂಬಾರೆಲ್ಲ ಮಾಡಿಬಿಟ್ಟು, ತುಂಬ ತರಕಾರಿ ರೇಟ್ ಮಾತ್ರ ಭಾಳ ಜಾಸ್ತಿ ಆಗಿಬಿಟ್ಟಿದೆ. ಏನು ತಗೋಬೇಕು ಏನು ಬಿಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅಲ್ಲಿಗೆ ಹೋಗಿದ್ವಿ ಚಳ್ಳಕೆರೆಗೆ ಹೋದ್ಮೇಲೆ ತರಕಾರಿ ರೇಟ್ ಕೇಳಿಬಿಟ್ಟೆ, ಅಯ್ಯಪ್ಪ ಬೇಡ ಬೇಡ ಅನ್ನೋ ಥರ ಆಗ್ಬಿಟ್ಟಿದೆ, ಅಷ್ಟು ರೇಟ್ ಆಗಿಬಿಟ್ಟಿದೆ. ಮಳೆ ಇಲ್ಲ ಏನಿಲ್ಲ, ಪಾಪ ಅವ್ರಿಗೂ ಕಷ್ಟ ಅನಿಸುತ್ತೆ. ಬೆಳೆಯೋಕೆ ನೀರಿದ್ದರೆ ಎಷ್ಟಾದರೂ ಬೆಳೆದು ಸ್ವಲ್ಪ ರೇಟ್ ನೋಡಿ ಕೊಡ್ತಾರೆ. ಆದರೆ ಈಗಿರೋ ಪರಿಸ್ಥಿತಿಯಲ್ಲಿ ಅವರು ಕೊಟ್ಟಿದ್ದಷ್ಟೇ ನಾವು ಇಸ್ಕೊಂಬರ್ಬೇಕು. ಕಡಿಮೆ ಮಾಡ್ಕೊಳ್ಳಿ ಅಂತಂದ್ರೂ ಅವರು ಹೆಂಗಮ್ಮ ಬರುತ್ತೆ ಅಂತ ಹೇಳ್ತಾರೆ. ಅವ್ರದ್ದು ಪಾಪ ಇದಿರುತ್ತೆ, ಕಷ್ಟಪಟ್ಟಿರ್ತಾರೆ. ಹಾಗಾಗಿ ಸಾಕಿದೆ ಮನೇಲಿ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಬದನೆಕಾಯಿ ಒಂದೆರಡು ಆಲೂಗೆಡ್ಡೆ ಇದ್ವು. ನಾ ಇನ್ನೇನು ಮಾಡೋಣ ಅಂತೇಳಿ ಹಂಗೆ ಯೋಚನೆ ಮಾಡ್ಕೊತ ನಮ್ಮ ಮನೆಯವ್ರ ಹತ್ರ ಡಿಸ್ಕಸ್ ಮಾಡ್ತಾ ಸುಮ್ಮನೆ ಅವ್ರು ಏನು ಕಾಮಿಡಿ ಮಾಡ್ತಾಯಿದ್ರು ಹಂಗೆ ಹಿಂಗೆ ಅಂತೇಳ್ಬಿಟ್ಟು ಇನ್ನೇನು ಬೇಗ ಪಾತ್ರೆ ಎಲ್ಲ ತೊಳೆದು ಸ್ಟ್ಯಾಂಡ್ಗೆಲ್ಲ ಜೋಡಿಸ್ಬಿಟ್ಟು ಮುಂದೆ ಕೆಲಸ ನೋಡ್ಕೊಳ್ಳೋಣ ಅಂತೇಳಿ ಸಾಂಬಾರೆಲ್ಲ ಮಾಡಿಟ್ಬಿಟ್ಟೆ. ಬೇಗನೆ ಸಾಂಬಾರೆಲ್ಲ ರೆಡಿ ಮಾಡಿ ಚಪಾತಿ ಆದರೂ ಮಾಡೋಣ ಒಂದು ಸ್ವಲ್ಪ ಹೇಳ್ಬಿಟ್ಟು ಸ್ವಲ್ಪ ರೈಸ್ ಮಾಡಿದೆ. ರೈಸು ಚಪಾತಿ ಮಾಡಿ ಮತ್ತು ಬದನೆಕಾಯಿ ಸಾಂಬಾರು ಮಾಡಿದ್ದೆ ಅಷ್ಟೇ, ಇನ್ನೇನು ಮಾಡೋಕ್ಕೆ ಹೋಗಲಿಲ್ಲ ನಾನು. ಎಲ್ಲ ಕೆಲಸನೂ ನಾನೇ ಮಾಡ್ಕೊತೀನಿ, ಏನು ತೊಂದರೆ ಇಲ್ಲ, ಯಾರ ಹೆಲ್ಪನ್ನು ಕೇಳಲ್ಲ. ನನಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊತೀನಿ. ಮತ್ತು ಅಂಗಡಿ ಕೆಲಸನ ನೋಡ್ಕೊತೀನಿ, ಮನೆ ಕೆಲಸನೂ ಮಾಡ್ಕೊತೀನಿ, ನಮ್ಮ ಗುಂಡನ್ನು ನೋಡ್ಕೊಳ್ತಿರ್ತೀನಿ. ಹಾಗೆ ಸ್ವಲ್ಪ ಫುಲ್ಲು ಟಯರ್ಡ್ ಅನಿಸ್ಬಿಡ್ತು. ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದು ಮತ್ತು ನೆಕ್ಸ್ಟ್ ಅಡುಗೆ ಸ್ಟಾರ್ಟ್ ಮಾಡೋಣ ಅಂತೇಳ್ಬಿಟ್ಟು ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಸಂಜೆ ಆಗೇ ಹೋಯಿತು. ಸಂಜೆ ಆದ್ರೂ 5 ಗಂಟೆ 5:30 ಆದರೆ ಆಗ ಸ್ವಲ್ಪ ಕೂಲಾಗಿರೋದು ವಾತಾವರಣ. ಆದರೆ ಈಗ 5 ಗಂಟೆ 6, 6:30, 7 ಗಂಟೆ ಆದ್ರೂ ಫುಲ್ಲು ಬೆಳಕು, ಫುಲ್ಲು ಬಿಸಿಲು, ಅಷ್ಟು ಇದು ಎಲ್ಲ ಜೋಡಿಸ್ಬಿಟ್ಟು ಇನ್ನು ಅಡುಗೆ ಮಾಡಬೇಕು. ಅಡುಗೆ ಮಾಡಿ ಪಾತ್ರೆ ಎಲ್ಲ ಜೋಡಿಸಿದ್ಮೇಲೆ ನೆಕ್ಸ್ಟು ಎಲ್ಲ ಕಸ ಎಲ್ಲ ಗುಡ್ಸ್ಕೊಬಂದೆ. ಕಸ ಎಲ್ಲ ಗುಡ್ಸ್ಕೊಬಂದು ನಮ್ಮ ಮನೆಯವ್ರಿಗೆ ವೀಡಿಯೋ ಮಾಡಪ್ಪ ಅಂತಂದರೆ ನೀ ನೋಡು ನಿನ್ನ ವೀಡಿಯೋ ನೋಡಂತ ಇದು ಮಾಡ್ತಾಯಿದ್ರು. ಸ್ವಲ್ಪನೇ ಹೆಲ್ಪ್ ಮಾಡಲ್ಲ ಪಾಪ, ಅವರೇನೋ ರೆಸ್ಟ್ ತಗೊಳೋಣ ಅಂತ ಸ್ವಲ್ಪ ದಿನ ಬಂದಿದ್ದಾರೆ. ಇನ್ನೇನು ಕಸ ಎಲ್ಲ ಗುಡಿಸಿ ಸಾಂಬಾರು ಮಾಡಿಟ್ಟೆ, ಆಗಲೇ ಸಾಂಬಾರು ಮಾಡಿಟ್ಟು ಅದೇ ಕುಕ್ಕರ್ ಅದು ವಾಶ್ ಮಾಡಿಬಿಟ್ಟು ನೀಟಾಗಿ ಮತ್ತೆ ಅನ್ನಕ್ಕೆ ಇಡ್ತಾಯಿದ್ದೀನಿ. ಅನ್ನ ಒಂದು ಮಾಡಿ ಮತ್ತು ಚಪಾತಿ ಹಿಟ್ಟೆಲ್ಲ ಕಲಸ್ಬಿಟ್ರೆ, ಚಪಾತಿ ಹಿಟ್ಟು ಕಲಸಿದ್ಮೇಲೆ ಒಂದು ಕಾಲು ಗಂಟೆನಾದರೂ ನೆನ್ಸೋಕೆ ಬಿಟ್ಬಿಡ್ತೀನಿ. ಚೆನ್ನಾಗಿ ನೆನ್ಕೊಂಡ್ರೆ ಚಪಾತಿ ಚೆನ್ನಾಗಿ ಬರುತ್ತೆ.
ಚಪಾತಿ ಎಲ್ಲ ಮಾಡಿಬಿಟ್ಟು ಈ ಕಡೆ ಕೆಲಸನೂ ಮಾಡ್ತಿದ್ದೆ, ಆ ಕಡೆ ಅಂಗಡಿಗೆ ಬರ್ತಿದ್ರು. ನಮ್ಮ ಮನೆಯವ್ರಿಗೆ ಬೇಗ ಕೊಡೋಕೆ ಬರೋಲ್ಲ, ಹಾಗಾಗಿ ನಾನೇ ಹೋಗ್ತಾಯಿದ್ದೆ. ಸ್ವಲ್ಪ ವೀಡಿಯೋ ಜಾಸ್ತಿ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಹಾಗೆ ಆ ಕಡೆನೂ ಹೋಗಿ ಈ ಕಡೆನೂ ಇದು ಮಾಡಿಕೊಂಡು ಆಯಿತು. ಸಿಕ್ಕಾಪಟ್ಟೆ ಬಿಸಿಲು, ಸುಮ್ಮನೆ ಮನೇಲೇ ಇರೋಕ್ಕಾಗ್ತಿಲ್ಲ. ನಮ್ಮ ಮನೆ ಬಂದುಬಿಟ್ಟು ಶೀಟ್ ಮನೆ. ಸುಮ್ಮನೆ ಸ್ಟವ್ ಹತ್ರ ನಿಂತ್ಕೊಂಡ್ರೂ ತುಂಬ ಸೆಕೆ ಅಂದರೆ ಸೆಕೆ, ಆದ್ರೂ ಹಾಗೆ ಓಡಾಡಿಕೊಂಡು ಆ ಕಡೆ ಈ ಕಡೆ ಎಲ್ಲ ಕೆಲಸ ಮಾಡ್ಕೊತಾ ಇರ್ತೀನಿ. ಈಗ ಬಾ ಅಮ್ಮ, ನಿನ್ನ ಅಂಗಡಿಗೆ ಬಂದಿದ್ದಾರೆ ಅಂತಂದರು. ಹೋದೆ. ಹೋಗ್ಬಿಟ್ಟು ಬಂದುಬಿಟ್ಟು ಹಿಟ್ಟೆಲ್ಲ ಕಲಿಸ್ತೀನಿ ಚಪಾತಿಗೆ. ಹಿಟ್ಟೆಲ್ಲ ಕಲಿಸ್ಬಿಟ್ಟು ಒಂದು ಕಾಲು ಗಂಟೆ ನೆನೆಸ್ಬಿಟ್ಟು ಆಮೇಲೆಲ್ಲ ಉಜ್ಜಿಬಿಟ್ಟು ನೀಟಾಗಿ ಎಲ್ಲ ಬೇಯಿಸಿ ಎಲ್ಲ ರೆಡಿ ಮಾಡಿ ಇಟ್ಟೆ. ನೋಡಿ ಫ್ರೆಂಡ್ಸ್, ನೀವೆಲ್ಲ ವೀಡಿಯೋ ನೋಡಿಬಿಟ್ಟು ನಿಮ್ಗೆ ಏನು ಅನಿಸುತ್ತೆ, ನಿಮ್ಗೆ ಯಾವ ಥರ ವೀಡಿಯೋ ಬೇಕಂತ ಕಮೆಂಟ್ ಮಾಡಿದ್ರೆ ನಾನು ಅದೇ ಥರನೇ ವೀಡಿಯೋ ಮಾಡ್ತೀನಿ. ನೋಡಿ ಸಪೋರ್ಟ್ ಮಾಡಿ. ನಮಗೂ ಇನ್ನೂ ಚೆನ್ನಾಗಿ ವೀಡಿಯೋ ಮಾಡಬೇಕಂತ ಇದಾಗುತ್ತೆ.
ಹ್ಮ್.
ಏನೋ ಒಂದು ಇದಾಗಬೇಕು, ಜೀವನ ಏನೋ ಜೀವನ ಒಂದು ಕಟ್ಕೋಬೇಕಂತ ಏನೋ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ಇಲ್ಲದೆ ಅಂತೂ ಏನೂ ಆಗಲ್ಲ. ನೀವು ಸಪೋರ್ಟ್ ಮಾಡಿದ್ರೆ ನಮಗೆ ಮುಂದಕ್ಕೆ ಬರೋದು ಆಗೋದು. ಆದ್ರೂ ಆದಷ್ಟು ದಿನ ಹಾಗೆ ಪ್ರಯತ್ನ ಪಡ್ತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಲೈಕ್ ಮಾಡಲೇಬೇಕಾಗುತ್ತೆ. ಲೈಕ್ ಮಾಡದೆ ಯಾರು ನೋಡಬೇಡಿ. ಮತ್ತು ವೀಡಿಯೋನ ಫುಲ್ಲು ನೋಡಿ, ಅರ್ಧ ಅರ್ಧ ನೋಡಿಬಿಟ್ಟು ಅರ್ಧ ಅರ್ಧ ಇದು ಮಾಡಿ ಇದು ಮಾಡಬೇಡಿ. ಆದಷ್ಟು ಸ್ವಲ್ಪ ಫುಲ್ ಪೂರ್ತಿಯಾಗಿ ನೋಡೋಕ್ಕೆ ಟ್ರೈ ಮಾಡಿ.
ಹ್ಮ್ ಹ್ಮ್.
ನಿಮ್ಗೆ ಬೋರ್ ಅನಿಸ್ಬೋದು, ಏ ಬಿಡು ಏನು ಇಂಥವ್ರದೆಲ್ಲ ನೋಡೋದಂತೂ ಕೆಲವ್ರಿಗೆ ಅನಿಸುತ್ತೆ, ಗೊತ್ತಿಲ್ಲ, ಕೆಲವ್ರಿಗೆ ಅನಿಸ್ಬೋದು.
ಹ್ಮ್. ಸಾಕಾ? ಸಾಕಾ?
ಆದರೆ ನಾವಿರೋದೇ ಈ ಥರ, ಏನೂ ಮಾಡೋಕ್ಕಾಗಲ್ಲ, ಸೃಷ್ಟಿ ನಿಯಮ. ನೀವೇ ಇದು ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಬೇಕಂತ ಕೇಳ್ಕೊಳ್ತೀನಿ. ನೀವು ಸಪೋರ್ಟ್ ಮಾಡಿದ್ರೆ ಮುಂದೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಹೌಸ್ ವೈಫ್ ಆಗಿರೋದ್ರಿಂದ ಇಷ್ಟೇ ಮಾಡೋಕ್ಕಾಗ್ತಾ ಇರೋದು. ವ್ಲಾಗ್ಸೇ ಸ್ವಲ್ಪ ಕಂಟಿನ್ಯೂ ಮಾಡ್ತೀನಿ. ಅದರಲ್ಲಿ ಸ್ವಲ್ಪ ಮೋಟಿವೇಶನ್ ವೀಡಿಯೋಸು ಅವೆಲ್ಲ ಬರ್ತಿರ್ತವೆ. ನೀವು ಯಾವ ಥರ ಕ್ವಶನ್ ಕೇಳ್ತೀರೋ ನಾನು ಆ ಥರ ಇದಕ್ಕೆ ನಾನು ಆ ಥರ ವೀಡಿಯೋ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ನೀವೇ ಸಪೋರ್ಟ್ ಮಾಡಬೇಕು. ಚಪಾತಿ ಎಲ್ಲ ಹೊಸ್ತಾ ಇದ್ದೀನಿ, ಏನು ಕಷ್ಟ ಅನಿಸಲ್ಲ, ಅಭ್ಯಾಸ ಇದೆ. ಚಿಕ್ಕ ಹುಡುಗಿದ್ದಾಗಿಂದನೂ ನಮ್ಮಮ್ಮ ಪಾಪ ನನಗೆ ಮಾಡಲಿ ಎಲ್ಲ ಕಲ್ತ್ಕೊಳ್ಳಿ, ಇವಳು ಹಿಂಗಿದ್ದಾಳೆ ಅಂತ ನನ್ನನ್ನು ಹಿಂಗೆ ಇದೇ ಥರನೇ ಬಿಟ್ಟಿಲ್ಲ, ಮಾಡಮ್ಮ ಮಾಡಮ್ಮ ಅಂತ ಚಿಕ್ಕ ವಯಸ್ಸಿಂದನೂ ನನಗೆ ಕೆಲಸ ಹೇಳ್ಕೊಟ್ರು. ಮನೆ ಕೆಲಸ ಎಲ್ಲ ಮಾಡ್ತೀನಿ, ಮನೆ ಕೆಲಸ ಏನು ತೊಂದರೆ ಇಲ್ಲ. ಹಾಗಾಗಿ ಅಭ್ಯಾಸ ಇದೆ. ಎಷ್ಟೇ ಎಷ್ಟೇ ಕೆಲಸ ಆಗಲಿ, ಎಷ್ಟೇ ಅಡುಗೆ ಆಗಲಿ ಎಲ್ಲ ಮಾಡ್ತೀನಿ. ನಂಗೆ ಬರೋಷ್ಟು ನಾನು ಮಾಡ್ತೀನಿ, ಏನೂ ತೊಂದರೆ ಇಲ್ಲ. ಮತ್ತು ಮುಂದೆ ಎಲ್ಲ ಒಳ್ಳೊಳ್ಳೆ ರೆಸಿಪಿಗಳು ನಾನು ಒಟ್ಟು ನಮ್ಮ ಮನೇಲಿ ನಾವು ಏನು ಮಾಡ್ತೀವೋ ಇರೋದ್ರೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ನಾವು ಏನು ಮಾಡ್ತೀವೋ ಅದು ತೋರಿಸ್ತೀನಿ. ಆದರೆ ನೀವು ಕಮೆಂಟ್ ಮಾಡಿ ಹೇಳಿದ್ರೆ ಕೇಳಿದರೆ ಮಾತ್ರ ನಾನು ತೋರ್ಸೋಕೆ ಹೋಗ್ತೀನಿ. ಇರೋದ್ರೆಲ್ಲ ನಾವು ಅಡ್ಜಸ್ಟ್ ಮಾಡ್ಕೊಂಡು ಈ ಥರ ಜೀವನ ಮಾಡ್ತಾಯಿದ್ದೀವಿ ಅಷ್ಟೇ, ಅದರಲ್ಲಿ ಏನಿಲ್ಲ.
ಇನ್ನೇನು ಚಪಾತಿ ಎಲ್ಲ ಬೇಯಿಸ್ಬಿಟ್ಟು ಬೇಗ ಬೇಗ ಕೆಲಸ, ತುಂಬ ಕೆಲಸ ಇತ್ತು. ಅಲ್ಲಿಗೆ ಸಂಜೆ ಆಗಿಬಿಡ್ತು ಆಗಲೇನು. ಸಂಜೆ ಆದ್ರೂ ಎಷ್ಟು ಬೆಳಕು ಕಾಣಿಸುತ್ತೆ ಅಂದರೆ ಅಷ್ಟಿಷ್ಟು ಬೆಳಕು. ನಂದು ಅಡುಗೆ ಎಲ್ಲ ಆಗಿ ಎಲ್ಲ ಫ್ರೆಶ್ ಅಪ್ ಆಗಿ ಪೂಜೆ ಗೀಜೆ ಎಲ್ಲ ಮುಗಿಸೋಷ್ಟೊತ್ತಿಗೆ ಟೈಮ್ ಬಂದುಬಿಟ್ಟು ಆಗಲೇ 7:30ನೇ ಆಗಿಬಿಟ್ಟಿತ್ತು. 7:30 ಆಗಿ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಹಂಗೆ ಕೂತ್ಕೊಂಡು ಮೊಬೈಲ್ ನೋಡಿಕೊಂಡು ಏನು ಮಾಡೋದು ನೆಕ್ಸ್ಟು ಅಂತ ವೀಡಿಯೋ ಎಲ್ಲ ಎಡಿಟ್ ಮಾಡಬೇಕು. ಇನ್ನು ತುಂಬ ಕೆಲಸ ಇತ್ತು, ಅದೆಲ್ಲ ನೋಡಿಕೊಂಡೇ ಕೂತ್ಕೊಬಿಟ್ಟೆ. 8 ಗಂಟೆ ಆಯಿತು. ಊಟ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಎಡಿಟ್ ಎಲ್ಲ ಮಾಡ್ಕೊಂಡು ಕೂತ್ಕೊಂಡೆ. ಒಂದು ಸ್ವಲ್ಪ ಹೊತ್ತು ಎಡಿಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಏನು ಮಾಡಬೇಕು ಏನು ಬಿಡಬೇಕಂತಲೇ ಗೊತ್ತಿಲ್ಲ. ಆದಷ್ಟು ನನಗೆ ಎಷ್ಟು ಬರುತ್ತೋ ಅಷ್ಟು ಇನ್ನೂ ಕಲಿತಾ ಇದ್ದೀನಿ. ಸಾಕಿಷ್ಟಿರಲಿ ಅಂತೇಳ್ಬಿಟ್ಟು ಎಷ್ಟು ಬರುತ್ತೋ ಅಷ್ಟು. ನಾನು ಯಾರ ಹೆಲ್ಪನ್ನು ತಗೊತಾ ಇಲ್ಲ, ನನಗೆ ಯಾರೂ ಹೇಳ್ಕೊಡ್ತಾ ಇಲ್ಲ, ಗೊತ್ತಿರೋ ಅಷ್ಟೇ ಎಲ್ಲ ಮಾಡ್ತಾಯಿದ್ದೀನಿ. ಮಾಡಿಬಿಟ್ಟು ಎಲ್ಲ ಎಡಿಟ್ ಮಾಡಿದೆ. ಎಡಿಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡೋಣ ಅಂತೇಳ್ಬಿಟ್ರೆ ಆಗಲೇ ನೈಟೇ ಆಗಿಬಿಟ್ಟಿತ್ತು, 8:30 9 ಗಂಟೆ ಆಯಿತು. ಮಗು ಬೇರೆ ಇದ್ದಾನಲ್ಲ, ಅವನು ಊಟ ಮಲಗಿಸೋದು ಸ್ವಲ್ಪ ಟೈಮ್ ಅಲ್ಲೇ ಇದಾಗ್ಬಿಡ್ತು. ಹಾಗಾಗಿ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ. ಸ್ಟಾಪ್ ಮಾಡಿಬಿಟ್ಟು ಬೆಳಗ್ಗೆ ಭಾನುವಾರ ಬೆಳಗ್ಗೆ ಇವತ್ತು ಬೆಳಗ್ಗೆ ಎದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಕೊಟ್ಬಿಟ್ಟು ಅದನ್ನು ಇದು ಮಾಡಿಬಿಟ್ಟು ಅಪ್ಲೋಡ್ ಮಾಡೋಷ್ಟೊತ್ತಿಗೆ ಇನ್ನು ಎಷ್ಟೊತ್ತಾಗುತ್ತೆ ಏನೋ ಗೊತ್ತಿಲ್ಲ, ಟೈಮು ಇರೋದ್ರಲ್ಲೇ ಇದು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಪ್ಲೀಸ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಬೇಕಂತ ಕೇಳ್ಕೊಳ್ತಿದ್ದೀನಿ. ನೀವು ಸಪೋರ್ಟ್ ಮಾಡಿದ್ರೆ ನಮ್ಮಂಥವ್ರು ಮುಂದೆ ಬರೋಕ್ಕೆ ಸಾಧ್ಯ ಆಗುತ್ತೆ, ಇಲ್ಲಾಂದರೆ ನಾವು ಎಲ್ಲಿ ಇರ್ತೀವೋ ಅಲ್ಲೇ ಇರ್ತೀವಿ. ಇಷ್ಟೇ ಇವತ್ತಿನ ನಿನ್ನೆ ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಬದನೆಕಾಯಿ ಸಾಂಬಾರು, ರೈಸು, ಚಪಾತಿ ಜೊತೆಗೆ ನಮ್ಮ ನೈಟು ಊಟ ಮುಗೀತು. ಮುಗಿಸಿ ಎಲ್ಲ ಆದಮೇಲೆ ಮಲ್ಕೊಂಡು. ಪ್ಲೀಸ್ ದಯವಿಟ್ಟು ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ನಿನ್ನೆ ವ್ಲಾಗ್ ಇವತ್ತಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೀವು ಸಪೋರ್ಟ್ ಮಾಡಿದ್ರೇ ನಮ್ಮಂಥವ್ರು ಮುಂದೆ ಬರೋಕ್ಕೆ ಸಾಧ್ಯ. ಕಮೆಂಟ್ಸ್ ಮಾಡಿ ಯಾವ ಥರ ವೀಡಿಯೋ ಬೇಕಂತ, ಆ ಥರ ವೀಡಿಯೋ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಇವತ್ತಿನ ನಿನ್ನೆ ವೀಡಿಯೋ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಬಾಯ್ ಎಲ್ಲರಿಗೂ.